ಪೂಜೆ ಕೂತ್ಕೊಂಡಿದ್ದಾರೆ, ಗಣವನಕ್ಕೋ ಏನಕ್ಕೋ ಕೂತಿದ್ದಾರೆ. ಆವಾಗ ಭಟ್ರೆ ಅಲ್ಲಿ ಕೆರೆ ಹತ್ರ ಸ್ನಾನ ಮಾಡ್ತಾ ಇದ್ದೆ, ಸರ ಬಿಟ್ಟು ಬಂದುಬಿಟ್ಟಿದ್ದೀನಿ, ತಗೊಂಡು ಬರ್ತೇನೆ ಅಂತಂದಿದ್ದಾರೆ. ಹೋಗಿ ನೋಡಿದ್ರೆ ಸರ ಇಲ್ಲ. ನಿಂತ್ಕೊಂಡು ಅವರಿಗೆ ಆ ಜಾಗದಲ್ಲಿ ನಿಂತಾವಾಗ ಅಲ್ಲಿ ಅಷ್ಟೊಂದು ಬಲಶಕ್ತಿ ಬರ್ತಾ ಇತ್ತು. ಆ ಜಾಗದಲ್ಲಿ ನಿಂತ್ಕೊಂಡು ಹೀಗೆ ಅಂತೇಳಿ ಹೇಳಿದ್ರೆ ಅದು ಹಾಗೆ ಆಗೋಗ್ತಾ ಇತ್ತು. ಎಷ್ಟೋ ಘಟನೆಗಳು ಹಾಗೆ ನಡೆದೋಗಿದೆ. ಅದು ಪ್ರಪಂಚದಲ್ಲಿ ವಿಶೇಷವಾದ ಗಣಪತಿಗಳಲ್ಲಿ ಮೊದಲಿಗ ಇವನು ಅನ್ನುವಂಥ ಈ ಎಲ್ಲ ಕಾರಣಗಳನ್ನು ನಾವು ನೋಡಬಹುದು. ಇಡಗುಂಜಿ ಗಣಪತಿಯನ್ನು ಹೋಲುವಂತಹ ಗೋಕರ್ಣದ ಗಣಪತಿ ಒಂದಿದೆ. ಆದರೆ ಗೋಕರ್ಣದ ಗಣಪತಿ ಏಕದಂತ, ಲಕ್ಷಣವೆರಡೂ ಒಂದೇ. ಈ ನಮ್ಮಲ್ಲಿ ಈ ಶಿಲ್ಪಶಾಸ್ತ್ರಗಳು ಬರೋದಕ್ಕಿಂತ ಪೂರ್ವದಲ್ಲೇ ರಚನೆಯಾದ ಶಿಲ್ಪಗಳು ಇವೆಲ್ಲ. ಈ ರೀತಿಯಾದಂತಹ ಕಲ್ಪನೆಗಳು. ಇನ್ನೊಂದು ಸಾರಿನೂ ಇದೇ ರೀತಿ ಘಟನೆಗಳು ನಡೀತಿತ್ತು. ಇನ್ನೊಂದು ಅದಾಗಿ ಒಂದು 2-3 ವರ್ಷದ ನಂತರನೇನೋ ಘಟ್ಟದ ಮೇಲಿನ ಹೆಗಡೆಯವರೊಬ್ಬರದ್ದೊಂದು ಪೂಜಾ ಕಾರ್ಯಕ್ರಮ ಇತ್ತು. ಅವರು ಪೂಜೆ ಮಾಡ್ತಾ ಇರುವಾಗ ಅವ್ರದ್ದು ಏನೋ ಚಿನ್ನದ ಸರನ ಏನೋ ಒಂದು ಕಳೆದು ಹೋಗ್ಬಿಟ್ಟಿತ್ತು. ಪೂಜೆ ಕೂತ್ಕೊಂಡಿದ್ದಾರೆ, ಗಣವನಕ್ಕೋ ಏನಕ್ಕೋ ಕೂತಿದ್ದಾರೆ. ಆವಾಗ ಭಟ್ರೆ ಅಲ್ಲಿ ಕೆರೆ ಹತ್ರ ಸ್ನಾನ ಮಾಡ್ತಾ ಇದ್ದೆ, ಸರ ಬಿಟ್ಟು ಬಂದುಬಿಟ್ಟಿದ್ದೀನಿ, ತಗೊಂಡು ಬರ್ತೇನೆ ಅಂತಂದಿದ್ದಾರೆ. ನಮ್ಮ ತಂದೆನೇ ಇದ್ದರು. ಬೇಡ ನೀವು ಕೂತ್ಕೊಳ್ಳಿ, ನಿಮ್ಮದೇ ಆದರೆ ಅದು ಬರ್ತದೆ ಅಂತ ಹೇಳಿ ಒಂದು ಮಾತು ಹೇಳಿ ಆ ಪೂಜೆ ಮುಗಿಸೋ ತನಕ ಪಾಪ ಅವ್ರು ಹೇಗೆ ಭಕ್ತಿಯಿಂದ ಪೂಜೆ ಮಾಡಿದ್ರೋ ಗೊತ್ತಿಲ್ಲ, ಪೂಜೆ ಮುಗಿಸೋ ತನಕ ಅಲ್ಲೇ ಇದ್ದು ಪೂಜೆಯನ್ನು ಮುಗಿಸಿ ಅವ್ರು ಹೋಗಿದ್ದಾರೆ. ಹೋಗಿ ನೋಡಿದ್ರೆ ಸರ ಇಲ್ಲ. ಮತ್ತೆ ಪುನಃ ಇದೇ ಒಂದು ಪರಿವರ್ತನೆಯ ಸಮಯ ಅಂತ ಕಾಣ್ತದೆ. ಒಬ್ಬನನ್ನು ಗಮನಿಸಿದ್ದಾರೆ ಅವರು ಆ ಜಾಗದಲ್ಲಿ ನಿಂತ್ಕೊಂಡು. ಅವರಿಗೆ ಆ ಜಾಗದಲ್ಲಿ ನಿಂತಾವಾಗ ಅಲ್ಲಿ ಅಷ್ಟೊಂದು ಬಲಶಕ್ತಿ ಬರ್ತಾ ಇತ್ತು. ಆ ಜಾಗದಲ್ಲಿ ನಿಂತ್ಕೊಂಡು ಹೀಗೆ ಅಂತೇಳಿ ಹೇಳಿದ್ರೆ ಅದು ಹಾಗೆ ಆಗೋಗ್ತಾ ಇತ್ತು. ಎಷ್ಟೋ ಘಟನೆಗಳು ಹಾಗೆ ನಡೆದೋಗಿದೆ. ಅದು ಇನ್ನೊಬ್ಬನನ್ನು ಗಮನಿಸಿ ಅವನು ಅರ್ಜೆಂಟಲ್ಲಿ ತಗೊಂಡು ಅಲ್ಲಿ ಮುಂದೆ ಅಶ್ವತ್ಥ ಕಟ್ಟೆ ಅಂತ ಇದೆ, ಧರ್ಮಶಾಲೆ ಅಂತ ಇತ್ತು ಮೊದಲೇ.
ದೇವಸ್ಥಾನದ ಹೊರಭಾಗದಲ್ಲಿ,
ದೇವಸ್ಥಾನದ ಹೊರಭಾಗದಲ್ಲಿ ಒಂದು 100-150 ಇಳಿದು ಹೋಗೋಕ್ಕಿಂತ ಸ್ವಲ್ಪ ಮುಂದೆ ಒಂದು 100-150 ಕಾರೆಲ್ಲ ಪಾರ್ಕಿಂಗ್ ಮಾಡಲಿಕ್ಕೆಲ್ಲ ಈಗ ನಿಲ್ಲಿಸ್ತಾರೆ.
ನಿಮ್ಮ ಮನೆಗೆ ಇಳಿದೋಗುವ ಸ್ವಲ್ಪ ಆಚೆ ಅಲ್ಲಿ ಕಾರ್ಗಿರೆಲ್ಲ ತಗೊಂಡೋಗಿ ನಿಲ್ಲಿಸ್ತಾರೆ.
ಆ ಅಶ್ವತ್ಥ ಕಟ್ಟೆ ಹತ್ತಿರ ಇವನು ಸರ ತಗೊಂಡವನು ಒಬ್ಬ, ಅವನು ಒಬ್ಬ ಘಟ್ಟದ ಮೇಲೆ ಒಬ್ಬರ ಹೆಗಡೆಯವರೇ ಯಾರೋ ಆಗಿದ್ದರು, ಏನೋ ಅದು ಯಾರು ಅಂತ ನನಗೂ ಸರಿ ಜ್ಞಾಪಕ ಇಲ್ಲ. ಅವರು ಅರ್ಚನೆ ಮಾಡಿದಂಥವ್ರು ದೇವಸ್ಥಾನದಲ್ಲೇ ನಿಂತ್ಕೊಂಡು ದೇವ್ರ ಮುಂದೆ ನಿಂತ್ಕೊಂಡು ಏನು ಒಳ್ಳೇದು ಮಾಡೋದೇ ತಪ್ಪು ಅಥವಾ ಯಾಕೆ ಹೀಗಾಗ್ತಾ ಇದೆ ಅಂತ ಏನೋ ಒಂದು ಪಾಪ ಅವರೊಂಥರ ಫೀಲಿಂಗ್ನಲ್ಲಿದ್ದಾರೆ. ನಮ್ಮ ತಂದೆಯವರು ಹೇಳಿದ್ದಾರೆ, ಸಿಕ್ಕತ್ತೆ ಎಲ್ಲೂ ಹೋಗಬೇಡಿ ಅಂತ. ಈ ಪುಣ್ಯಾತ್ಮ ತೀರ್ಥ ಪ್ರಸಾದ ತೊಗೊಂಡು ಹೊರಟೋಗ್ಬಿಟ್ಟಿದ್ದಾನೆ. ಮೊದಲೇ ಅವ್ರು ಹೇಳೋದಕ್ಕಿಂತ ಮೊದಲೇ ತೊಗೊಂಡಿದ್ದಾನೆ, ಹೋಗ್ತಾ ಇದ್ದಾನೆ, ಅದನ್ನು ದಾಟೋದಕ್ಕಾಗ್ತಾ ಇಲ್ಲ ಅವನಿಗೆ, ಹೋಗ್ತಾನೇ ಇಲ್ಲ, ಏನಾಗಿದೆ ಗೊತ್ತಿಲ್ಲ. ಆಗ ಲಾಂಚಿನಲ್ಲಿ ಹೋಗಬೇಕಾಗಿತ್ತು.
ಹೌದೌದು, ಅವಾಗೆಲ್ಲ ವಾಹನಗಳೆಲ್ಲ ಇಲ್ವಲ್ಲ.
ಆವಾಗ ಸರಿ ವಾಹನಗಳೆಲ್ಲ ಇರಲಿಲ್ಲ. ಅದಕ್ಕೆ ಹೇಳಿದ್ದು, ಈಗ ಇಡಗುಂಜಿಯ ಸುತ್ತಮುತ್ತಲಿರುವ ಹಳೆ ತಲೆಗಳಿಗೆ ಇದೆಲ್ಲ ಗೊತ್ತು. ಹೋಗ್ತಾನೆ, ಹೋಗೋಕ್ಕಾಗ್ತಾ ಇಲ್ಲ, ಹೋಗ್ತಾನೆ, ಹೋಗೋಕ್ಕಾಗ್ತಾ ಇಲ್ಲ, ಸೀದಾ ವಾಪಸ್ ಬರ್ತಾನೆ. ವಾಪಸ್ ಬಂದು ಭಟ್ರಿಗೆ ಮುಖ ತೋರ್ಸೋದಕ್ಕಾಗ್ತಾ ಇಲ್ಲ. ಏನೋ ಒಂದು ಅವನು ಏನೋ ಕಷ್ಟಕ್ಕೆ ಬಂದವನು, ಅವನ ಕಲ್ಪನೆಯಲ್ಲಿ ದೇವರೇ ಕೊಟ್ಟ ಅಂತ ತಿಳ್ಕೊಂಡು ಏನೋ ಎತ್ಕೊಂಡ್ಬಿಟ್ಟಿದ್ದಾನೆ, ಏನೋ ಮಾಡಿದ್ದಾನೆ. ಪ್ರಾಮಾಣಿಕವಾಗಿ ಭಟ್ರೆ ಇದಿಂತಲ್ಲಿ ಸಿಕ್ತು ಅಂತ ಹೇಳಿದರೆ ಆಗೋಗ್ತಾ ಇತ್ತು. ಮಣಿಗಾರರ ಹತ್ರ ಹೋಗ್ತಾನೆ ಅವನು. ಮಣಿಗಾರರ ಹತ್ರ ಹೋಗ್ಬಿಟ್ಟು, ಮಹಾದೇವ ಹೆಗಡೆ ಅಂತ ಇದ್ರು ಅವರು ಮಣಿಗಾರರು, ಇವಾಗಿಲ್ಲ ಅವರೆಲ್ಲ ತೀರೋಗಿದ್ದಾರೆ. ಅವ್ರ ಹತ್ರ ಹೋಗಿ ನಾನು ಹೀಗೆ ಈ ಥರ ಹೀಗೆ ಒಂದು ಹೇಸಿಗೆ ಕೆಲಸ ಮಾಡಿಬಿಟ್ಟಿದ್ದೀನಿ, ಭಟ್ರು ಕೇಳಿದ್ರೂ ಅವರು ಸಹಜವಾಗಿ ಕೇಳಿದವಾಗ ಇಲ್ಲ ಇಲ್ಲ ಅಂದ್ಕೊಂಡು ಬಂದುಬಿಟ್ಟಿದ್ದೀನಿ, ನನಗೀಗ ಮುಖ ತೋರಿಸೋದಕ್ಕಾಗ್ತಾ ಇಲ್ಲ, ಇದನ್ನು ಹೇಗಾದರೂ ಮಾಡಿ ಅವರಿಗೆ ಒಪ್ಪಿಸಿಬಿಡಿ ಅಂತ ಅವರಿಗೆ ಕೊಟ್ಟರೆ ಮಹಾದೇವ ಹೆಗಡೆ ಅವರು ಹೇಳಿದ್ದಾರೆ, ಇಲ್ಲ ಇಲ್ಲ ಇದು ಹಾಗೆ ಅಲ್ಲ, ನಾನು ತಗೊಂಡು ಹೇಳಲಿಕ್ಕಾಗಲ್ಲ, ನೀವೇ ಹೋಗಿ ಭಟ್ರ ಹತ್ರ ಹೇಳ್ಕೊಂಡು ಕೊಟ್ಬಿಡಿ, ಅದು ಕ್ಲಿಯರ್ ಆಗಿ ಹೋಗ್ಬಿಡ್ತದೆ, ನೀವೇ ಕೊಟ್ಬಿಡಿ ಅಂತ ಹೇಳಿದ್ದಾರೆ. ಸರಿ, ಮತ್ತೆ ಪುನಃ ಅವನು ಆ ಹೆಗಡೆ ಬಂದು ತಂದೆಯವ್ರ ಹತ್ರ ಮುಂದೆ ನಿಂತ್ಕೊಂಡು, ಇಲ್ಲ ಹೀಗೊಂದು ಆಗಿ ಹೋಗ್ಬಿಟ್ಟಿದೆ, ಏನೋ ಒಂದು ಮಣ್ತಿನೋ ಕೆಲಸ ಅಂತ ಮಾತನ್ನು ಹೇಳ್ಕೊಂಡು ಆದ ನಂತರ ಅವರಿಗೆ ಮತ್ತೆ ಪುನಃ ಅಂದರೆ ಮತ್ತೆ ಪುನಃ ತೀರ್ಥ ಇತ್ಯಾದಿಗಳನ್ನು ಕೊಟ್ಟು ಅವ್ರನ್ನ ಸರಿ ಮಾಡಬೇಕಾಯ್ತು. ಇಲ್ಲದೆ ಹೋದರೆ ಅವ್ನು ದಾಟ್ತಾನೇ ಇರಲಿಲ್ಲ ಗಡಿಯ. ಅಂಥ ಪ್ರಸಂಗಗಳೆಲ್ಲ ನಡೆದಿದ್ದನ್ನು ನಾವು ಇಡಗುಂಜಿಯಲ್ಲಿ ನಾನು ಅದರ ಸಾಕ್ಷಿಯಾಗಿ ನಿಂತ್ಕೊಂಡು ನೋಡಿದ ನೆನಪುಗಳು ಇವತ್ತಿಗೂ ನನ್ನ ಮನಸ್ಸಿನಲ್ಲಿ. ಇಂಥ ತುಂಬ ಘಟನೆಗಳೆಲ್ಲ ಇದೆ. ಆದರೆ ಆ ಗಣಪತಿಯ ಶಕ್ತಿ ಸಾಮರ್ಥ್ಯ ಅನ್ನುವಂತಹದ್ದು ಕೆರೆಮನೆ ಶಂಭು ಹೆಗಡೆಯವರು ಕೂಡ ಇದ್ರ ಬಗ್ಗೆ ಸಾಕಷ್ಟು ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದರು. ಶಿವರಾಮ ಹೆಗಡೆ, ಶಂಭು ಹೆಗಡೆಯವರ ತಂದೆಯವರು, ಅವರುಗಳು ಅವರ ಜನ್ಮಚರಿತ್ರೆಯ ವೃತ್ತಾಂತದಲ್ಲಿ ಕೆಲವು ಈ ರೀತಿಯ ಘಟನೆಗಳೆಲ್ಲ ಬರುವಂತಹದ್ದನ್ನು ದಾಖಲಿಸಿದ್ದಾರೆ. ಕೆರೆಮನೆ ಶಿವರಾಮ ಹೆಗಡೆ ಪುಸ್ತಕದಲ್ಲಿ ತಾವು ಕೂಡ ಈ ಥರದ ಕೆಲವು, ಅಂದರೆ ಇದೇ ಅಲ್ಲ, ಅದು ಬೇರೆ ಅವರಿಗಾದ ಅನುಭವದ ಘಟನೆಗಳನ್ನು, ಆ ಗಣಪತಿ ಹೇಗೆ ಮಾತಾಡ್ತಾನೆ, ಆ ಗಣಪತಿ ಹೇಗೆ ಸಮಾಜವನ್ನು ಸ್ಪಂದಿಸ್ತಾನೆ ಅನ್ನುವಂಥದ್ದಕ್ಕೆ ಸಾಕಷ್ಟು ಪುಷ್ಟಿ ಕೊಡುವ ಘಟನೆಗಳನ್ನು
ಹೌದು, ಶಂಭು ಹೆಗಡೆಯವರು ಅಲ್ಲೇ
ಹೌದು
ಅವತ್ತು ಹರಕೆ ಆಟ, ರಾಮನೆರೆಯಾಣದ ರಾಮನ ಪಾತ್ರ ಮಾಡಿ ಅಲ್ಲೇ ಅಲ್ಲಿಂದಲೇ ಅವರು ಅವರ ನಂತರದ ಪ್ರಯಾಣವನ್ನು ಮಾಡಿದರು.
ಹೌದು, idagunji ರಥೋತ್ಸವದಲ್ಲಿ. ಹೌದು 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 ಹೌದು. ಭಾಳ ಅವರಿಗೂ ಒಂದು ಅದರ ಅಲ್ಲಿ ಇಲ್ಲ. ಆ ಅನೇಕ ಈ ದಕ್ಷಿಣೋತ್ತರ ಕನ್ನಡ ಜಿಲ್ಲೆ ಮತ್ತು ಮಹಾರಾಷ್ಟ್ರಗಳಿಂದ ಈಗಂತೂ ಪ್ರಪಂಚದಾದ್ಯಂತ ಜನಗಳು ಬರ್ತಾರೆ. ಒಂದು ಅವನ ವೈಯಕ್ತಿಕ ಶಕ್ತಿ ಸಾಮರ್ಥ್ಯ, ಎರಡು ಶಿಲ್ಪ ಸೌಂದರ್ಯ, ಮೂರನೇದಲ್ಲಿ ಅರ್ಚನೆ ಮಾಡುವಂತಹ ಮಂತ್ರಗಳೇ ಬೇರೆ ಇದ್ದಾವೆ.
ಹೇಗೆ ಅದು?
ಈಗ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ಈ ಮಂತ್ರಗಳನ್ನು ಅಲ್ಲಿ ಹೇಳೋ ಹಾಗಿಲ್ಲ, ಯಾಕೆಂತಂದ್ರೆ ಅವನು ದ್ವಿದಂತ.
ಇಲ್ಲ, ದ್ವಿದಂತ. ಹಾಂ,
ಹೀಗೆ ಅಲ್ಲಿಯ ಆಚರಣೆ, ಅಲ್ಲಿಯ ಪೂಜೆ, ಅಲ್ಲಿಯ ಅರ್ಚನೆ ಆ ಪರಂಪರೆಗೆ ಸಂಬಂಧಪಟ್ಟ ಅರ್ಚಕರುಗಳಿಗೇನೆ ಅದು ಗೊತ್ತಿದ್ದಿರುತ್ತೆ.
ಅದು ಸ್ವಲ್ಪ ಹೇಳಿ.
ಅವರು ಅದು ಅಲ್ಲಿಯ ವಿಶೇಷತೆಗಳಿಂದ ಅದನ್ನು ಪೂಜೆ ಮಾಡ್ಕೊಂಡು ಬರ್ತಾರೆ. ಅಲ್ಲಿ ವಿಶೇಷವಾಗಿ ಗಣಹವನ ನಡೆಯುವಂತಹದ್ದು, ಅಥವಾ ಸತ್ಯಗಣಪತಿ ಸತ್ಯನಾರಾಯಣ ಕಥೆ ಪೂಜೆ ಮಾಡುವಂತಹದ್ದು, ಅಥವಾ ವಿನಾಯಕ ಶಾಂತಿ ಇತ್ಯಾದಿ ವಿಶೇಷ ಅರ್ಚನೆಗಳಲ್ಲಿ ಅಲ್ಲಿ ಹೆಚ್ಚಿನ ಬಲವನ್ನು ನಾವು ಕಾಣ್ತೇವೆ. ಹಾಗಾಗಿ ಮಂತ್ರದ ಸಂಸ್ಕೃತ ಕೆಲವು ಮಂತ್ರಗಳ ಪರಂಪರೆಗಳೇ ಅಲ್ಲಿ ಬೇರೆ ಇದೆ. ಅದು ಆ ದೃಷ್ಟಿಯಿಂದ ವಿಶೇಷವಾದ ಪ್ರಪಂಚದಲ್ಲಿ ವಿಶೇಷವಾದ ಗಣಪತಿಗಳಲ್ಲಿ ಮೊದಲಿಗ ಇವನು ಅನ್ನುವಂಥ ಈ ಎಲ್ಲ ಕಾರಣಗಳನ್ನು ನಾವು ನೋಡಬಹುದು. ಅದೊಂದು ಇಡಗುಂಜಿಯ ವಿಶೇಷತೆ. ಇಡಗುಂಜಿಯ
ಇಡಗುಂಜಿ ನೀವು ನೋಡಿದಾಗ ಹೇಗಿತ್ತು, ಈಗ ಹೇಗಿದೆ?
ಶಿಲ್ಪದ ಸ್ವಲ್ಪ ಸವಕಳೆ ಸಹಜ ಕಾಲಘಟ್ಟ.
ಅದರ ಪರ್ಯಾಯ ಏನು, ಪರಿಹಾರ ಏನು?
ಅದಕ್ಕೆ ಪರಿಹಾರ ಸಾಕಷ್ಟು ಪರಿಹಾರಗಳು ಅಂತಂದರೆ ಅದನ್ನು ನಾವು ಹಾಗೇನೆ ಭಾಳ ಸೂಕ್ತವಾದ ರೀತಿಯಲ್ಲಿ ಅದನ್ನು ನೋಡಿಕೊಂಡು ಆಚರಿಸ್ಕೊಂಡು ನಡೆಸ್ಕೊಂಡು ಹೋಗಬೇಕಾದಂತಹದ್ದು ಅದು ನಡೀತಾ ಇದೆ. ಆದಷ್ಟು ಆ ಶಿಲ್ಪದ ರಕ್ಷಣೆ, ಅದರ ಭದ್ರತೆ, ಯಾಕೆಂದರೆ ಎಲ್ಲಿಯವರೆಗೆ ಆ ಗಣೇಶ ಮಾತಾಡ್ತಾ ಇರ್ತಾನೋ ಎಲ್ಲಿಯವರೆಗೆ ಅಲ್ಲಿಯ ತನಕ ಅದು ಭದ್ರವಾಗಿದೆ ಅನ್ನುವಂಥ ಯಾವ ಅನುಮಾನವೂ ನಮಗೆ ಬರೋದಿಲ್ಲ. ಕೆಲವು ಸಂದರ್ಭದಲ್ಲಿ ನೋಡೋದಕ್ಕೆ ಈಗ ಸದ್ಯಕ್ಕೆ ಅದರ ರಕ್ಷಣೆಗೋಸ್ಕರನೇ ಕವಚಗಳನ್ನೆಲ್ಲ ಇಟ್ಟು ಅದರ ಬಹಳ ಭದ್ರತೆಯನ್ನು ಹೆಚ್ಚಿನ ರೀತಿಯಲ್ಲಿ ಗಮನಿಸ್ಕೊಂಡು ಹೋಗಲಾಗ್ತಾ ಇದೆ. ಮುಂಚೆ ಎಲ್ಲ ಅದರ ವಿಶೇಷತೆ ಏನು ಅಂತಂದರೆ, ಇಡಗುಂಜಿ ಗಣಪತಿಯನ್ನು ಹೋಲುವಂತಹ ಗೋಕರ್ಣದ ಗಣಪತಿ ಒಂದಿದೆ.
ಹೌದು,
ಆದರೆ ಗೋಕರ್ಣದ ಗಣಪತಿ ಏಕದಂತ, ಲಕ್ಷಣವೆರಡೂ ಒಂದೇ, ನಿಂತಂಥದ್ದು, ದ್ವಿಭುಜ, ಕಿರೀಟ ಇಲ್ಲ, ಹೊಟ್ಟೆಗೆ ನಾಗ ಯಜ್ಞೋಪವೀತ ಅಂತ ಕರೆಯುವಂತಹ ಕಾನ್ಸೆಪ್ಟು ಗೋಕರ್ಣಕ್ಕೆ ಬಂದುಬಿಟ್ಟಿತ್ತು.
ಕರೆಕ್ಟ್.
ಆದ್ದರಿಂದ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿಗಿಂತ ಹಳಬ ಅನ್ನೋದಕ್ಕೆ ನಮಗಿದು ಸಾಕ್ಷಿ. ಏಕದಂತನಾಗಿದ್ದರಿಂದ ಕೂಡ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿಗಿಂತ ಹಳಬದು ಅಂತ.
ಹೌದು, ಅಂದರೆ ಬಾಲಕನಿಂದ ಯೌವನದತ್ತ,
ಈ ಗೋಕರ್ಣದ ಗಣಪತಿ ಪೂರ್ಣ ಯೌವನಕ್ಕೂ ಬಂದಿಲ್ಲ, ಬಾಲತ್ವನೂ ಅಲ್ಲ.
ಬಾಲತ್ವವೂ ಅಲ್ಲ, ಇನ್ ಬಿಟ್ವೀನ್ ಅದು.
ಅವನು ದ್ವಿಜನ ಯಜ್ಞೋಪವೀತವನ್ನು ಧಾರಣೆ ಮಾಡಿದ್ದಾನೆ. ಇವನು ಬಾಲ್ಯ ಹುಟ್ಟಿದ ರೂಪ ಇವಂದು. ಯಾಕೆಂದರೆ ಇಲ್ಲಿ ಯಜ್ಞೋಪವೀತ ಇಲ್ಲ, ಗಂಟೆ ಸರ ಇರೋದಾದ್ದರಿಂದ.
ಹೌದು,
ಹೀಗೆ ಬಹಳ ಸುಂದರವಾದಂತಹ ಶಿಲ್ಪ ಅದು. ಗೋಕರ್ಣದ ಗಣೇಶ ಸ್ವಲ್ಪ ಉಬ್ಬು ಹೊಟ್ಟೆಯನ್ನು ಹೊಂದದಂತೆ ನಿಮಗೆ ಕಂಡು ಬರ್ತದೆ. ಬಹಳ ಸೊಗಸಾದ ಸುಂದರವಾದ ಶಿಲ್ಪಗಳು. ಹಾಗಾಗಿ ಹಟ್ಟಿ ಅಂಗಡಿ, ಗೋಕರ್ಣ ಇವೆಲ್ಲ ಅತ್ಯಂತ ಪುರಾತನ ಶಿಲ್ಪಗಳಲ್ಲಿ ಬರುವ ಇಡಗುಂಜಿ
ಒಬ್ಬನೇ ಇರಲಿಕ್ಕಿಲ್ಲ ಅಲ್ಲ ಶಿಲ್ಪಿ?
ಶಿಲ್ಪಿ ಒಬ್ಬನೇ ಇಲ್ಲ. ಯಾಕೆಂತಂದರೆ ನಮಗೆ ಅದು ಆ ಮುಖ ಲಕ್ಷಣದಲ್ಲಿ ಗೋಕರ್ಣದ ಗಣೇಶನ ಮುಖ ಇಡಗುಂಜಿಯ ಗಣೇಶನ ಮುಖದಲ್ಲಿ ಭಿನ್ನತೆ ಇದೆ.
ಹೇಗೆ ಅದು?
ಇಡಗುಂಜಿಯ ಗಣೇಶ ಗೋಕರ್ಣದ ಗಣೇಶನ ಮುಖಕ್ಕಿಂತ ಅಗಲವಾಗಿದೆ, ಮತ್ತು ದಪ್ಪದಲ್ಲಿಯೂ ಕೂಡ ಮುಂಭಾಗದ ಉಬ್ಬು ಗೋಕರ್ಣದ ಗಣಪತಿಗೆ ಹೆಚ್ಚಾಗಿದೆ, ಇಲ್ಲಿ ಕಡಿಮೆ ಇದೆ.
ಇಲ್ಲಿ ಕಡಿಮೆ ಇದೆ.
ಮತ್ತು ಏಕದಂತನಾಗಿದ್ದಾನೆ. ಪೂರ್ಣ ಶಿಲ್ಪವೇ ಅಷ್ಟು ಉಬ್ಬು ಜಾಸ್ತಿ ಇರುವಂಥ
ಅಂದರೆ ನಮಗೆ ಚಂದ್ರನ ಪ್ರಕರಣದ ನಂತರದ ಗಣಪತಿ ಅದು.
ಚಂದ್ರನ ಪ್ರಕರಣದ ನಂತರದ ಗಣಪತಿ ಅಂತ ಹೇಳ್ಬೋದು.
ಅದರ ಮೊದಲನೇದು ಇದು ಇವನು.
ಹೌದು. ಈ ನಮ್ಮಲ್ಲಿ ಈ ಶಿಲ್ಪಶಾಸ್ತ್ರಗಳು ಬರೋದಕ್ಕಿಂತ ಪೂರ್ವದಲ್ಲೇ ರಚನೆಯಾದ ಶಿಲ್ಪಗಳು ಇವೆಲ್ಲ. ಮಾನದಂಡವನ್ನಾಗಿ ಶಿಲ್ಪಶಾಸ್ತ್ರವನ್ನು ನಾವು ಇಟ್ಟುಕೊಂಡು ನೋಡಿಕೊಂಡು ಹೋಗ್ತಾ ಇರ್ತೇವೆ. ಆದರೆ ಇಡಗುಂಜಿಯ ಗಣಪತಿಯ ಅಷ್ಟು ಪುರಾತನ, ಅಷ್ಟು ಸಂಪೂರ್ಣ ಪುರಾತನದ ಶಿಲ್ಪಗಳು ನಮಗೆ ಬೇರೆ ಕಡೆ ಲಭ್ಯ ಇರುವುದು ಇದುವರೆಗೆ ನಮಗೆ ಗೊತ್ತಾಗಲಿಲ್ಲ. ಒಂದು ವೇಳೆ ವಿಶ್ವಾದ್ಯಂತ ಹತ್ತತ್ರ ಬರ್ತದೆ, ಆದರೆ ಅಷ್ಟು ಪುರಾತನವಾದ ಕೆಲವು ಕಡೆಗಳಲ್ಲಿ ದ್ವಿದಂತ ಗಣಪತಿಗಳು ಇದೆ ವಿಶ್ವಾದ್ಯಂತ ಬರೋದ್ರಲ್ಲಿ.
ವಿಶ್ವಾದ್ಯಂತ
ನೀವು ಜಾವಾ ನೋಡ್ಬೋದು, ಇಂಡೋನೇಷ್ಯಾ ನೋಡ್ಬೋದು, ಬಾಲಿ ನೋಡ್ಬೋದು, ಅಫ್ಘಾನಿಸ್ತಾನ್ ನೋಡ್ಬೋದು, ಚೈನಾ ನೋಡ್ಬೋದು, ಟರ್ಕಿ ನೋಡ್ಬೋದು, ಇರಾಕ್, ಇರಾನ್, ಜಪಾನ್ ಇತ್ಯಾದಿ ದೇಶಗಳಲ್ಲಿ ಇರುವ ಗಣಪತಿಯ ಸ್ವರೂಪಗಳಲ್ಲಿ ಪೂರ್ಣ ಈ ಪ್ರಮಾಣದ ಇಷ್ಟು ಪುರಾತನ, ಅಂದರೆ ಈ ಪ್ರಾಚೀನತೆಯನ್ನು ಹೊಂದಿದಂತಹ ಶಿಲ್ಪಗಳು ನಮಗೆ ಸಿಕ್ಕೋದಿಲ್ಲ.
ಅದು ಇಡಗುಂಜಿಯ ಭಾಳ ಶ್ರೇಷ್ಠತೆ.
ಇಡಗುಂಜಿಯ ವಿಶೇಷತೆ ಅದು. ಇಡಕುಂಜ ಅದರ ಪೌರಾಣಿಕ ಹಿನ್ನೆಲೆಗಳ ಬಗ್ಗೆ ಎಲ್ಲ ಸಾಕಷ್ಟು
ಅದು ಹೇಗೆ ಹೇಳಿ
ಗುಂಜಾವನ ಇತ್ತು ಅಲ್ಲಿ ಅನ್ನುವಂತಹದ್ದು, ಆನೆಗಳ ಸಮೂಹಗಳು ಅಲ್ಲಿ ಇರ್ತಾ ಇದ್ವು ಅನ್ನುವಂಥ ಮಾತಿರೋದ್ರಿಂದ ಗುಂಜಾವನದ ಇಡ ಅನ್ನುವಂತಹ ಪ್ರದೇಶದಲ್ಲಿ ಇಡ ಅಂತ ಇನ್ನೊಂದು ಕಥೆಯು ಬರ್ತದೆ ಅದರೊಳಗಡೆ. ಇಡ ಪಿಂಗಳ ಅದು ಬೇರೆ ಬೇರೆ ಇದಕ್ಕೆ ಸಂಬಂಧಪಟ್ಟಂಥದ್ದು ಇರುತ್ತೆ. ವಾಲಕಿಲ್ಯಾದಿ ಮುನಿಗಳು ಪ್ರಧಾನರಾಗಿರ್ತಾರೆ ಇಲ್ಲಿ. ವಾಲಕಿಲ್ಯಾದಿ ಮುನಿಗಳ ಕಾರಣದಿಂದವೇ ಕೈಲಾಸದಲ್ಲಿರುವಂತಹ ಗಣೇಶ ಭೂಲೋಕಕ್ಕೆ ಬಂದ ಪ್ರಥಮ ಬಾರಿಗೆ ಅನ್ನುವಂಥ ಯಾವ ಕತೆ ಇದೆಯೋ ಅದಕ್ಕೆ ಪುಷ್ಟಿ ಕೊಡುವಂತಹ ಸ್ವರೂಪ ಅಲ್ಲಿರೋದು.
ಹೇಳಿ ಅದು ಸ್ವಲ್ಪ ವಿವರವಾಗಿ.
ಕೈಲಾಸದಲ್ಲಿ ಗಣೇಶ ಆಹಾರಕ್ಕಾಗಿ ಪೀಡಿಸ್ತಿದ್ನಂತೆ.
ಹ್ಞೂ
ಭಾಳ ಸೂಕ್ಷ್ಮವಾಗಿ ಹೇಳಬೇಕು ಅಂತಂದರೆ, ಆ ಸಂದರ್ಭದಲ್ಲಿ ಪಾರ್ವತಿಗೆ ಗಣೇಶನನ್ನು ಸಮಾಧಾನ ಮಾಡೋದಕ್ಕೆ ಆಗದೇ ಇರುವಂಥಷ್ಟು ಕಾರಣದಿಂದ ಅಷ್ಟೊತ್ತಿಗೆ ನಾರದರ ಪ್ರವೇಶ ಆಗುತ್ತೆ.
ಹ್ಞೂ
ನಾರದರು ಈ ಹಿಂದೆ ಈ ಗುಂಜಾವನ ಪ್ರದೇಶದಲ್ಲಿ ಸಿದ್ಧಿಯನ್ನು ಪಡೆಯೋದಕ್ಕೆ ತಪಸ್ಸು ಮಾಡ್ತಾ ಇದ್ದಂತಹ ವಾಲಕಿಲ್ಯಾದಿ ಮುನಿಗಳಿಗೆ ಸಿದ್ಧಿ ಸಿಕ್ಕದೇ ಇರುವುದರಿಂದ ನಾರದರೆ ಸೂಚನೆಯನ್ನು ಕೊಟ್ಟಿರ್ತಾರೆ, ಈ ಪ್ರದೇಶದಲ್ಲಿ ನೀವು ತಪಸ್ಸು ಮಾಡಿ ಕಾಲ ಸಂದರ್ಭಕ್ಕೆ ಅನುಗುಣವಾಗಿ ಗಣೇಶನನ್ನು ಇಲ್ಲಿ ಪ್ರತಿಷ್ಠಾಪಿಸಿ ನಿಮ್ಮ ತಪಸ್ಸಿಗೆ ಒಂದು ಸಿದ್ಧಿಯನ್ನು ಕೊಡುವಂತಹ ಪೂರ್ಣ ಪ್ರಮಾಣದ ಬಲವನ್ನು ಕೊಡುವಂತಹ ಗಣೇಶನನ್ನೇ ಇಲ್ಲಿ ತಂದು ಪ್ರತಿಷ್ಠಾಪಿಸೋಣ ಅಂತನ್ನುವ ದೃಷ್ಟಿಯಿಂದ ಇವರು ತಪಸ್ಸನ್ನು ಆಚರಣೆ ಮಾಡ್ತಾ ಇರುವಾಗ ನಾರದರ ಸಹಾಯದಿಂದ ಆಹಾರ ಪ್ರಿಯನಾದ ಗಣಪತಿಗೆ ನಾನು ನಿನಗೆ ಪ್ರತಿ ದಿವಸ ಸಾಕಾಗುವಷ್ಟು ನಿನಗೆ ಒಂದು ದಿವಸವೂ ನೈವೇದ್ಯ ಇಲ್ಲದೇ ಇರುವಂಥ ಪರಿಸ್ಥಿತಿ ಬರದೇ ಇರುವಂಥ ಜಾಗಕ್ಕೆ ತಗೊಂಡೋಗಿ ನಿನ್ನನ್ನು ಕೂರಿಸ್ತೇನೆ ಅಂತ ಹೇಳಿ ಅವನ ಮನವೊಲಿಸಿ ಅವನನ್ನು ಭೂಲೋಕದ ಈ ಇಡಗುಂಜಿ ಗುಂಜಾವನ ಅಂತ ಯಾವ ಪ್ರದೇಶ ಇದೆಯೋ ಅಲ್ಲಿಗೆ ಕರ್ಕೊಂಡು ಬಂದು ನಾರದರ ಪ್ರತಿಷ್ಠಾಪಿಸಿದರು ಅನ್ನುವಂಥ ಮಾತುಗಳು ಪುರಾಣದಲ್ಲಿ ನಮಗೆ ಸಿಕ್ಕುವಂತಹದ್ದು. ಆದ್ದರಿಂದ ಇವತ್ತಿಗೂ ಆ ಗಣಪತಿ ತನ್ನ ಲೀಲೆಯನ್ನು ಆ ಪ್ರದೇಶದಲ್ಲಿ ನಿಂತು ಪ್ರಪಂಚಕ್ಕೆ ಸಾರ್ತಾ ಇದ್ದಾನೆ, ಕೊಡ್ತಾ ಇದ್ದಾನೆ ಅನ್ನುವುದರಲ್ಲಿ ಇವತ್ತಿಗೂ ಅನೇಕ ಸಾಕ್ಷ್ಯಗಳು ನಮಗೆ ಸಿಕ್ಕುವಷ್ಟರ ವೈವಿಧ್ಯತೆಯನ್ನು ನಾವು ನೋಡಬಹುದು. ಪ್ರಪಂಚದಾದ್ಯಂತ ಜನಗಳು ಬಂದು ಅವನನ್ನು ಅರ್ಚಿಸಿ ಪೂಜಿಸಿ ಅವನಿಂದ ತಾವು ಪೂರ್ಣ ಫಲವನ್ನು ಪಡೆಯುವುದರೊಟ್ಟಿಗೆ ಅವನನ್ನು ಧ್ಯಾನಿಸಿ ಪಾರಮಾರ್ಥಿಕ ಒಂದು ಏನೋ ಒಂದು ಪಾರಮಾರ್ಥಿಕ ದಾರಿಗೆ ಸಾಗುವಾಗ ನಿರ್ವಿಘ್ನತೆಯನ್ನು ಉಂಟು ಮಾಡಿಕೊಳ್ಳುವಂತಹ ಸಾಮರ್ಥ್ಯವನ್ನು ಇಡಗುಂಜಿಗೆ ಬಂದ ಭಕ್ತರು ಪಡಿತಾರೆ ಅನ್ನೋದರಲ್ಲಿ ಯಾವ ಸಂಶಯವೂ ಇಲ್ಲ.